ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ KANNADA NADINA PANCHAYITHIGALU TV YouTube channel. ಸ್ನೇಹಿತರೆ, ಇವತ್ತು ಹೊಸ ಶಿಕ್ಷಣ ನೀತಿ ಜಾರಿ, 1ರಿಂದ 8ನೇ ತರಗತಿಯವರೆಗೂ 50% ವಿದ್ಯಾರ್ಥಿಗಳ ಪಾಠ ಆರಂಭ, ಈ ವಿಷಯವಾಗಿ ಮಾತನಾಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ಮೊದಲು ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಬನ್ನಿ ಸ್ನೇಹಿತರೆ, ವಿಚಾರನ ಚರ್ಚೆ ಮಾಡೋಣ. ವೀಕ್ಷಕರೇ, ಹೊಸ ಶಿಕ್ಷಣ ನೀತಿ ಕೆಲವರಿಗೆ ಸರಿ ಅನಿಸಬಹುದೇನೋ, 100ಕ್ಕೆ 75% ವಿರೋಧದ ಅಲೆ ಹೊಸ ಶಿಕ್ಷಣ ನೀತಿಯ ಬಗ್ಗೆ ಇದೆ. ಅಂದರೆ ರಾಷ್ಟ್ರೀಯ ಶಿಕ್ಷಣ ನೀತಿಯ ಬಗ್ಗೆ ವಿರೋಧವಿದೆ. ಈ ಶಿಕ್ಷಣ ನೀತಿ ಜಾರಿಯಾಗಿನ ಕೆಲವೇ ದಿನಗಳಾಗಿಲ್ಲ, ಅಲ್ಲಿರ್ತಕ್ಕಂಥ ವ್ಯವಸ್ಥೆಯ ಬಗ್ಗೆ ಭಾಳಷ್ಟು ಜನರಿಗೆ ಅರ್ಥವಾಗದ ರೀತಿಯಲ್ಲಿ ಶಿಕ್ಷಣದ ನೀತಿ ಇದೆ ಎನ್ನುವಂಥದ್ದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಈ ಹಿಂದೆ ಇದ್ದ ಶಿಕ್ಷಣ ನೀತಿಗೂ ಈಗಿರುವ ಶಿಕ್ಷಣ ನೀತಿಗೂ ಅಜಗಜಾಂತರ ವ್ಯತ್ಯಾಸವಿದೆ. ಮೊದಲಿನ ಶಿಕ್ಷಣ ನೀತಿಯಲ್ಲಿ ಒಂದು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಆ ಒಂದು ಕೋರ್ಸಿಗೆ ಸಂಬಂಧಪಟ್ಟಂತೆ ತಮಗೆ ಬೇಕಾಗಿರುವ ಆಯ್ಕೆ ವಿಷಯಗಳನ್ನು ಆಯ್ಕೆ ಮಾಡಿಕೊಂಡ ಮೇಲೆ ಅದನ್ನೇ ಅಭ್ಯಾಸಿಸಬೇಕಾಗಿತ್ತು. ಆದರೆ ಈಗಿರುವ ಶಿಕ್ಷಣ ನೀತಿಯಲ್ಲಿ ಅದು ಕ್ರೋಢೀಕರಣ ಶಿಕ್ಷಣ ಎನ್ನುವಂತೆ ಆಗುತ್ತಾ ಇದೆ. ಇದು ಒಂದು ಕಡೆಗೆ ಆದರೆ, ಮತ್ತೊಂದು ಕಡೆಗೆ 1ರಿಂದ 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ 50% ವಿದ್ಯಾರ್ಥಿಗಳ ಶಾಲೆಗೆ ಹಾಜರಾತಿಯ ಅಡಿಯಲ್ಲಿ ಪಾಠ ಮಾಡಬೇಕೆನ್ನುವುದು ಸರ್ಕಾರದ ಉದ್ದೇಶವಾಗಿದೆ. ಅಂದರೆ ಇದೇ ಮುಂದೆ ಬರುವ ಸೆಪ್ಟೆಂಬರ್ 5ರ ನಂತರ ಈ ಒಂದು ಆದೇಶ ಜಾರಿಯಾಗುವ ಎಲ್ಲ ಸಾಧ್ಯತೆಗಳು ಇವೆ. ಈಗಾಗಲೇ 9ರಿಂದ 12ನೇ ತರಗತಿಯವರೆಗಿನ ಎಲ್ಲ ವಿದ್ಯಾರ್ಥಿಗಳಿಗೂ ಪಾಠ ಆರಂಭವಾಗಿವೆ. ಇದೇ ರೀತಿ ಮುಂದುವರೆದರೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡುವುದು ಒಂದು ಕಡೆ ಸರಿ ಎನಿಸಿದರೂ, ಮತ್ತೊಂದು ಕಡೆ ಬರೀ ಶಿಕ್ಷಣದ ನೀತಿಯ ವಿಚಾರವನ್ನು ತಿಳ್ಕೊಳ್ಳಿಕ್ಕೆ ವಿದ್ಯಾರ್ಥಿಗಳೆಲ್ಲ ಗೊಂದಲಕ್ಕೀಡಾಗುತ್ತಾರೋ ಎನ್ನುವುದು ಕೆಲವರು ಅಭಿಪ್ರಾಯವಾಗಿದೆ. ಈಗ ಮತ್ತಷ್ಟು ಅಲ್ಲಲ್ಲಿ ಈ ಒಂದು ಈವರೆಗಿನ ಅವ್ಯವಸ್ಥೆಯ ವಾತಾವರಣ ಮತ್ತೆ ಮುಂದುವರಿಯುವ ಎಲ್ಲ ಸಾಧ್ಯತೆಗಳು ಇರುವುದರಿಂದ ಈ ಒಂದು ಈ ಶಿಕ್ಷಣ ಆರಂಭಿಸಿರುವುದು ಒಂದು ಕಡೆಗೆ ಮತ್ತೆ ಪೋಷಕರನ್ನು ಭಯಗ್ರಸ್ತರನ್ನಾಗಿ ಮಾಡಿದೆ. ಈಗಿರುವಾಗ ಸ್ವಲ್ಪ ಇನ್ನಷ್ಟು ದಿನಗಳನ್ನು ಕಾದು ನೋಡಿ ಶಾಲೆಗಳನ್ನು ಆರಂಭಿಸಿದರೆ ಅನುಕೂಲವಾಗುತ್ತದೆ ಅಥವಾ ಒಳ್ಳೆಯದಾಗುತ್ತದೆ ಎನ್ನುವುದು ಸಾರ್ವಜನಿಕರ ಅಭಿಪ್ರಾಯ. ಹಾಗೆ ವೀಕ್ಷಕರೇ, ಇಂಥದ್ದೇ ಒಂದು ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.